ವಾಡಿಕೆಯಂತೆ ಮೊದಲಿಗೆ ಪ್ರಾರ್ಥನೆ. ಪ್ರಾರ್ಥನೆಯನ್ನು ಹೇಳುವಾಗ ಸ್ವಲ್ಪ ಎಲ್ಲರೂ ನೇರವಾಗಿ ಕುಳಿತುಕೊಳ್ಬೇಕು. ಬೆನ್ನು ಕತ್ತು ನೇರವಾಗಿರಲಿ. ಪ್ರಾರ್ಥನೆ ಪೂರ್ಣಗೊಳ್ಳುವವರೆಗೆ ಕಣ್ಣು ಮುಚ್ಚಿಕೊಂಡಿರಲಿ. ಪರಸ್ಪರ ಮಾತನಾಡೋದನ್ನು ನಿಲ್ಲಿಸಬೇಕು. ನೀವರೇ ಮಾತಾಡಿ, ಇಲ್ಲ ನಾವರೇ ಮಾತಾಡ್ತೀವಿ. ಯಾರೂ ತಮ್ಮ ತಮ್ಮೊಳಗೆ ಮಾತಾಡಬಾರ್ದು. ಪ್ರಾರ್ಥನೆ ಪೂರ್ಣಗೊಳ್ಳುವವರೆಗೆ ಕಣ್ಣು ಮುಚ್ಚಿಕೊಂಡಿರಲಿ, ಬೆನ್ನು ಕತ್ತು ನೇರವಾಗಿರಲಿ. ಎಲ್ಲರೂ ಒಂದೇ ಸ್ವರದಲ್ಲಿ ಹೇಳಬೇಕು. ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಸತೋ ಮಾ ಸದ್ಗಮಯ. ತಮಸೋ ಮಾ ಜ್ಯೋತಿರ್ಗಮಯ.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು, ವಿಷಯಗಳಿಂದ ದೊರೆಯುವಂಥ ಸುಖ ಅಷ್ಟೇ ಅಲ್ಲ, ಪುಣ್ಯ ಕಾರ್ಯವನ್ನು ಮಾಡಿ ನಾವೇನು ಸ್ವರ್ಗಕ್ಕೆ ಹೋಗ್ತೀವಲ್ಲ, ಆ ಸ್ವರ್ಗನೂ ಶಾಶ್ವತ ಅಲ್ಲ. ಕ್ಷಯಿತ್ವಾದಿಯುತೆ ಸ್ವರ್ಗೇ. ಸ್ವರ್ಗದಲ್ಲಿ ಮೂರು ದೋಷಗಳನ್ನು ಶಾಸ್ತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಕ್ಷಯ, ಸಾತಿಶಯ, ಪತನ ಅಂತ. ಕ್ಷಯ ಅಂದ್ರೆ ಅದು ಕರಕೋತ ಹೋಗ್ತದ. ಹೆಂಗೆ ಕರಗ್ತದ ಅಂತ ಕೇಳಿದರೆ, ಪುಣ್ಯ ಇರೋ ತನಕ ಸ್ವರ್ಗ, ಪುಣ್ಯ ಕ್ಷೀಣ ಆದಂಗೆ ಆದಂಗೆ ನಿಮ್ಮ ಸ್ವರ್ಗ ಸುಖ ಇಲ್ದಂಗೆ ಆಗ್ತದ. ಎರಡನೇದು ಸಾತಿಶಯ, ಅದೇ ಫೈನಲ್ ಅಲ್ಲ, ಅದಕ್ಕಿಂತಲೂ ಉತ್ತರೋತ್ತರ ಲೋಕಗಳ ಅದಾವ. ಆ ಕಾರಣಕ್ಕೆ ಇದನ್ನು ಮೀರಿ ಮ್ಯಾಲೆ ಹೋಗಬೇಕು ಅನ್ನುವಂಥ ಇಚ್ಛೆನೂ ಅಲ್ಲಿ ಹೋದ ಮೇಲೆ ಇರೋದರಿಂದ ಸಾತಿಶಯ ದೋಷ. ಇನ್ನು ಮೂರನೇದು ಪತನ. ಒಂದು ದಿವಸ ಅಲ್ಲಿಂದ ನಾವು ಜಾಗ ಖಾಲಿ ಮಾಡಬೇಕಾಗ್ತದೆ. ಯಾವಾಗ ನಮ್ಮ ಪುಣ್ಯ ಮುಗಿದು ಹೋಗ್ತದನೋ ಆವಾಗ ಸ್ವರ್ಗಕ್ಕೆ ಹೋಗಿದ್ರೂ ಮತ್ತೆ ವಾಪಸ್ ಬರಬೇಕಾಗ್ತದೆ. ಕೆಲವು ಶಾಸ್ತ್ರಗ್ರಂಥಗಳಲ್ಲಿ ಸ್ವರ್ಗಕ್ಕೆ ಬಹಳ ಚಲೋ ಉದಾಹರಣೆ ಕೊಟ್ಟಾರ. ಅದೊಂದು 5 ಸ್ಟಾರ್ ಹೋಟೆಲ್ ಅಂತ. ಸ್ವರ್ಗ ಅಂದ್ರೆ 5 ಸ್ಟಾರ್ ಹೋಟೆಲ್. 5 ಸ್ಟಾರ್ ಹೋಟೆಲ್ನ ಎಲ್ಲಿ ತನಕ ಇಟ್ಕೋತಾರೆ ನಿಮ್ಮನ್ನು?
ನಿಮ್ಮ ಜೇಬಿನಾಗ ರೊಕ್ಕ ಇರೋ ತನಕ, ಹೌದಿಲ್ಲ? ನಿಮ್ಮ ಕೆಸೆದಾಗಿನ ದುಡ್ಡೆಲ್ಲ ಖಾಲಿ ಆತು ಅಂದ್ರೆ ನಾ ಮತ್ತೆ ಇಲ್ಲೇ ಇರ್ತೇನೆ ಅಂದ್ರೆ ಇಟ್ಕೋತಾರನ ಅವರು? ಮೊದಲು ಖಾಲಿ ಮಾಡಿಸ್ತಾರೆ. ಮತ್ತೆ ಬರ್ಬೇಕಾದ್ರೆ ರೊಕ್ಕ ತೊಗೊಂಡು ಬಾ ಇರು, ರೊಕ್ಕ ಖಾಲಿ ಆತು ಅಂದ್ರೆ ನೀನು ಖಾಲಿ ಮಾಡಂತ ಹೇಳ್ತಾರೆ. ಹಂಗೆ ಸ್ವರ್ಗ ಅಂದ್ರೆ ಎಲ್ಲಿವರೆಗೆ ನಿಮ್ಮ ಹತ್ರ ಪುಣ್ಯ ಇರ್ತದೋ ಅಲ್ಲಿ ತನಕ ಸ್ವರ್ಗದಾಗ ಇಟ್ಕೋತಾರೆ. ಪುಣ್ಯ ಖಾಲಿ ಆತು ಮತ್ತು ನಿಮ್ಮನ್ನು ಕೆಳಗೆ ಕಳಿಸ್ತಾರೆ, ಕೆಳಗೆ ಬರಬೇಕಾಗ್ತದ. ಪತನ, ಇವು ದೋಷಗಳು. ಹೀಗೆ ಕ್ಷಯ, ಸಾತಿಶಯ, ಪತನ ಅನ್ನುವಂಥ ದೋಷಗಳಿಂದ ಸ್ವರ್ಗ ಸುಖವೂ ದೋಷಯುಕ್ತವಾಗಿದೆ. ಇನ್ನು ಭೌತಿಕವಾದ ಶಬ್ದಸ್ಪರ್ಶಾದಿ ವಿಷಯಗಳಿಂದ ದೊರೆಯುವಂಥ ಸುಖ ಅತ್ಯಂತ ಕ್ಷಣಿಕವಾದದ್ದು. ಅದು ಹೆಂಗೆ ಕ್ಷಣಿಕ ಅನ್ನೋದನ್ನು ನಿಮಗೆ ಮನಮುಟ್ಟುವಂತೆ ಗೊತ್ತುಪಡಿಸಬೇಕು ಅಂದ್ರೆ ನಿಮ್ಮ ಜೀವನದೊಳಗೆ ಲೌಕಿಕವಾಗಿ ನೀವು ಬಳಸುವಂತಹ ಆಹಾರ ಸಾಮಗ್ರಿಯ ಒಂದು ಉದಾಹರಣೆಯನ್ನು ನೀವು ಗಮನಿಸಿದರೆ ಗೊತ್ತಾಗ್ತದೆ. ನಿಮಗೆ ಮೆಣಸಿನಕಾಯಿ ಬಜ್ಜಿ ತಿನ್ನಬೇಕು ಅಂತ ಅನಿಸ್ತಂತ ಇಟ್ಕೋರಿ. ಈಗ ಸದ್ಯ ಯಾರ ವಿಚಾರ ಮಾಡಿರಿ ನೀವು, ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳೋದು. ಮೆಣಸಿನಕಾಯಿ ಬಜ್ಜಿ ತಿನ್ನಬೇಕು ಅಂತ ಅನಿಸ್ತು ಅಂದ್ರೆ ಇನ್ನು ಅಲ್ಲೇ ಇಲ್ಲೇ ಹೋಗಿ ತಿಂದ್ರೆ ಯಥೇಚ್ಛವಾಗಿ ತಿನ್ಲಿಕ್ಕೆ ಆಗಂಗಿಲ್ಲ, ಹೊಟ್ಟೆ ತುಂಬ ಅವನ ತಿನ್ನಬೇಕು ಅಂತ ಅನಿಸ್ತಂತ ಒಬ್ಬ ಮನುಷ್ಯನಿಗೆ. ಅವಾಗ ಅವ ಏನು ಮಾಡ್ತಾನೆ, ಮೆಣಸಿನಕಾಯಿ ಬಜ್ಜಿ ಮಾಡು ಅಂತ ಮನ್ಯಾಗ ಹೇಳ್ತಾನೆ. ಮೆಣಸಿನಕಾಯಿ ಬಜ್ಜಿ ಅಂದ್ರೆ ಸುಮ್ಮನೆ ಆಕತ್ತೇನ ಅದು? ಆ ಮೆಣಸಿನಕಾಯಿ ಬಜ್ಜಿ ಆಗ್ಬೇಕಾದ್ರೆ ಅದಕ್ಕೆ ಬೇಕಾದ ಸಾಮಗ್ರಿ ಎಲ್ಲ ತೊಗೊಂಬರ್ಬೇಕಲ್ಲ. ಕಡಲೆ ಹಿಟ್ಟು ತರಬೇಕು, ಅಜವಾನ್ ತೊಗೊಂಬರ್ಬೇಕು, ಎಣ್ಣೆ ತೊಗೊಂಡು ಬರಬೇಕು, ಮೆಣಸಿನ್ಕಾಯಿ ತೊಗೊಂಡು ಬರಬೇಕು. ಲಿಸ್ಟ್ ಮಾಡಿ ಕೊಡ್ತಾಳೆ ಮನೆಯವರು. ಆ ಲಿಸ್ಟ್ ತೊಗೊಂಡು ಮಾರ್ಕೆಟಿಗೆ ಹೋಗ್ಬೇಕಿವ. ನೀವು ಮಾರ್ಕೆಟಿಗೆ ಹೋಗಿ ಸಾಮಾನು ತೊಗೊಂಡು ಬರ್ತೀರಲ್ಲ, ತೊಗೊಂಡು ಬರುವಾಗ ಏನಾರ ಸುಖ ಆಗೈತೇನು? ಸಾಮಗ್ರಿಗಳನ್ನು ಎಲ್ಲ ಕಡೆಗೆ ಹೋಗಿ ತೊಗೊಂಡು ಬರುವಾಗ ಏನೂ ಸುಖ ಇಲ್ಲ. ಅಂತೂ ಮುಂದೆ ಸುಖ ಆಗ್ತದಂತ ತಿಳ್ಕೊಂಡು ಮುಂದಿನ ಸುಖದ ಕಲ್ಪನೆಯೊಳಗೆ ಇವ ಸಾಮಾನು ತೊಗೊಂಡು ಬರ್ತಾನೆ, ತಂದು ಮನೆಯವ್ರ ಕೈಯಾಗ ಕೊಡ್ತಾನೆ. ಆ ಹೆಣ್ಮಗಳು ಅದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ವ್ಯವಸ್ಥೆ ಮಾಡ್ಕೊಳ್ತಾಳೆ. ಅಂದ್ರೆ ಹಿಟ್ಟು ಹದ ಮಾಡ್ಕೋತಾಳೆ, ಅದ್ರಾಗ ಯಾವ್ಯಾವ ಸಾಮಗ್ರಿ ಹಾಕಬೇಕು ಅವನ್ನೆಲ್ಲ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ನಿಮ್ಗೆ ಗೊತ್ತದೆಲ್ಲ, ಏನು ಹಾಕಬೇಕು ಅದನ್ನು ಎಲ್ಲವನ್ನು ಹಾಕಿ, ಆಮೇಲೆ ಕಡಾವಿಯೊಳಗೆ ಎಣ್ಣೆ ಹಾಕಿ ಒಲೆ ಮೇಲೆ ಇಟ್ಟು ಎಣ್ಣೆ ಕಾಸ್ತಾಳೆ. ಹದ ಬಂದ ಕೂಡಲೇ ಮೆಣಸಿನ್ಕಾಯಿ ಎದ್ದಿ ಬಿಡ್ತಾಳೆ. ಇದನ್ನೆಲ್ಲ ನೀವು ಮಾಡ್ತಿರಲ್ಲ, ಅವಾಗ ಏನಾರ ಸುಖ ಅನ್ಸದನ್?
ಅಡುಗೆ ತಯಾರು ಮಾಡುವಾಗ ಏನಾರು ಸುಖ ಅನ್ಸದ ನಿಮಗೆ? ಸಾಮಗ್ರಿ ತರುವಾಗ ಅವ್ರಿಗೆ ಸುಖ ಇಲ್ಲ, ತಂದ ಮೇಲೆ ಅಡುಗೆ ತಯಾರು ಮಾಡುವಾಗ ಸುಖ ಅನ್ಸದ ಇಲ್ಲ. ಮೆಣಸಿನಕಾಯಿ ಬಜ್ಜಿ ರೆಡಿ ಅದು ಇಲ್ಲೆಲ್ಲ. ಮೆಣಸಿನಕಾಯಿ ಬಜ್ಜಿ ರೆಡಿ ಅದು, ರೆಡಿ ಆದಮೇಲೂ ಕೂಡ ಸುಖ ಇಲ್ಲ, ಮೂಗಿಗೆ ಸ್ವಲ್ಪ ವಾಸನೆ ಬಡಿತದ ಅಷ್ಟೆ. ಆಮೇಲೆ ಬಿಸಿ ಬಿಸಿ ತಿನ್ನಬೇಕು ಅಂತ ತಿಳ್ಕೊಂಡು ಆ ವಾಸನೆ ಬಡಿಸ್ಕೊಂಡು ಮನುಷ್ಯ ಎದ್ದು ಒಳಗೆ ಬರ್ತಾನೆ. ತಾಟ್ನಾಗ ಹಾಕಿ ಮನೆಯವ್ರು ಕೊಡ್ತಾರೆ. ಅವ್ರು ತೆಗೆದು ತಾಟ್ನಾಗ ಹಾಕಿ ಕೊಡುವಾಗೂ ಏನು ಸುಖ ಇಲ್ಲ, ತಗೊಂಡು ಕೈಯಾಗ ಹಿಡ್ಕೊಂಡ್ರೂ ಏನು ಸುಖ ಇಲ್ಲ. ಯಾವಾಗ ನೀವು ತಾಟ್ನೊಳಗಿನ ಬಜ್ಜಿ ತಗೊಂಡು ಹೀಗೆ ತಗೊಂಡು ಬಾಯೊಳಗೆ ಇಟ್ಕೊಳ್ತಿರಲ್ಲ, ಬಾಯಾಗ ಇಟ್ಕೊಂಡ ತಕ್ಷಣ ಒಂಥರ ರುಚಿ ಅನ್ಸಕ್ಕೆ ಶುರು ಮಾಡ್ತದೆ. ಅದನ್ನು ತಿಂದ ಮೇಲೆ ಅದನ್ನು ಒಳಗೆ ಕಳಿಸ್ತೀರಿ, ಒಳಗೆ ಕಳಿಸಿದ ಮೇಲೆ ಮತ್ತೇನಿಲ್ಲ ರುಚಿ. ಸುಖ ಎಲ್ಲಿವರೆಗೆ? ಎಷ್ಟೋ ತನಕ? ಐಹಿಕೆ ಕ್ಷಣಿಕೆ ಸೌಖ್ಯೆ, ಒಂದು ಕ್ಷಣ. ನಾಲಿಗೆ ಬಜಿಗೆ ಎಲ್ಲಿ ತನಕ ಸಂಬಂಧ ಇರುತ್ತೋ ಅಲ್ಲಿ ತನಕ ಮಾತ್ರ ಸುಖ. ಅದು ಹೊರಗಿದ್ದಾಗೂ ಇಲ್ಲ, ಒಳಗೆ ಹೋದ ಮೇಲೂ ಇಲ್ಲ. ಅದಕ್ಕೆ ಅಲ್ಲಮ ಪ್ರಭುದೇವರು ಬರೀತಾರೆ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಸಾಗರದಷ್ಟು ದುಃಖ ನೋಡ. ಸಾಸಿವೆಯಷ್ಟು ಸುಖ, ಅದರ ಸಲುವಾಗಿ ಆ ಸಾಸಿವೆ ಕಾಳಿನಷ್ಟು ಇರೋ ಸುಖವನ್ನು ಪಡೆಯೋದ್ರ ಸಲುವಾಗಿ ದುಃಖ ಎಷ್ಟು ಪಡಬೇಕು ಅಂದ್ರೆ ಸಾಗರದಷ್ಟು ದುಃಖ ನೋಡ. ಆದ್ರೆ ಒಂದು ಮಜಾ ಏನು ಅಂದರೆ, ಸಾಗರದಷ್ಟು ಪಟ್ಟಿರುವ ಆ ದುಃಖವನ್ನು ಸಾಸಿವೆಯಷ್ಟಿರೋ ಈ ಸುಖ ಸವಿದ ಕೂಡಲೇ ಮರೆಸಿಬಿಡ್ತದ ನೋಡ್ರಿ, ಮರೆಸೇ ಬಿಡ್ತದ. ಬಜಿ ಮಾಡಕ್ಕೆ ಸಾಮಗ್ರಿ ತರ್ತಿರಲ್ಲ, ಅವಾಗ ನಿಮ್ಗೆ ಕಷ್ಟ ಆಗಿರ್ತದ. ಬಜಿ ತಯಾರು ಮಾಡ ಹೆಣ್ಮಕ್ಳಿಗೂ ಕಷ್ಟ ಆಗಿರ್ತದ. ಯಾವಾಗ ಒಂದು ಕ್ಷಣ ಇಬ್ಬರು ಕೂಡಿ ಬಾಯಾಗಿಟ್ಕೋತಾರೋ ಆ ಎಲ್ಲ ಕಷ್ಟ ಮರೆಸಿಬಿಡ್ತದೆ. ಆ ಸುಖವನ್ನು ಮತ್ಮತ್ತ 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 ಪಡಿಬೇಕು ಅಂತ ತಿಳ್ಕೊಂಡು ಮನುಷ್ಯ ವಿಷಯಗಳ ಕಡೆಗೆ ಧಾವಿಸಿ ಧಾವಿಸಿ ಹೋಗ್ತಾನೆ. ಎಷ್ಟು ಧಾವಿಸಿದರೂ ಕೂಡ ಅದರ ಸ್ವಭಾವನೇ ಕ್ಷಣಿಕ ಆಗಿರೋದರಿಂದ ಕ್ಷಣವೇ ನಿಮಗೆ ಸುಖ ಸಿಗೋದು. ಪರ್ಮನೆಂಟ್ ಸುಖ, ಶಾಶ್ವತ ಸುಖ, ದೀರ್ಘ ಸುಖ ವಿಷಯಗಳಿಂದ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಇನ್ನೂ ಒಂದು ಮಾತು ಮುಂದುವರೆದು ಹೇಳಬೇಕು ಅಂದರೆ, ಈ ಕ್ಷಣದವರೆಗೆ ದೊರೆಯುವ ಏನು ಸುಖ ಅದಲ್ಲ, ಆದರೆ ಖರೆ ಏನು ಅಂತ ವಿಚಾರ ಮಾಡಿದ್ರೆ ಅದನ್ನು ಖರೆ ಅಲ್ಲ, ಅದನ್ನು ಒಂದು ಭ್ರಮೆ. ವಸ್ತುತಃ ಆಗೋದೇನು ಅಂತ ಕೇಳಿದರೆ, ಯಾವಾಗ ನಾವು ವಿಷಯಗಳನ್ನು ಅನುಭವಿಸ್ತೇವೋ ಆ ಸಮಯಕ್ಕೆ ನಮ್ಮ ಮನಸ್ಸು ತಲ್ಲೀನಾಗ್ತದೆ, ಏಕಾಗ್ರ ಆಗ್ತದೆ. ಯಾವಾಗ ಮನಸ್ಸು ತಲ್ಲೀನ ಏಕಾಗ್ರ ಆಗುತ್ತೋ ಆವಾಗ ಆತ್ಮದ ಸುಖ, ನಮ್ಮ ಒಳಗಿನ ಸುಖ ನಮ್ಮ ಮನಸ್ಸಿನೊಳಗೆ ಒಂದು ಬಿಂದು ಬಂದು ಕುಂತು ಬಿಡ್ತದೆ. ನಮ್ಮ ಆತ್ಮದ ಸುಖನೇ ವಿಷಯಗಳನ್ನು ಅನುಭವಿಸುವಾಗ ಒಂದು ಕ್ಷಣ ನಮ್ಮ ಮನಸ್ಸಿನೊಳಗೆ ಬರೋದ್ರಿಂದ ನಾವೇನಂತೀವಿ ಅಂದರೆ, ಓ ಸುಖ ವಿಷಯಗಳಿಂದ ಬಂತು ಅಂತ ನಾವು ಭಾವಿಸ್ಕೊಳ್ತೀವಿ. ಆದರೆ ಬರೋದು ಮಾತ್ರ ಅದು ವಿಷಯಗಳಿಂದ ಅಲ್ಲ, ನಮ್ಮ ಆತ್ಮದ ಸುಖನೇ. ಆದ್ರೆ ಆವಾಗ ಯಾಕೆ ಬರ್ತದೆ ಅದು ಅಂತ ಕೇಳಿದ್ರೆ, ಅದನ್ನು ಅನುಭವಿಸುವಾಗ ನಮ್ಮ ಮನಸ್ಸು ಏಕಾಗ್ರ ಆಗ್ತದ, ತಲ್ಲೀನ ಆಗ್ತದೆ. ತಲ್ಲೀನ ಆದಾಗನೇ ಆತ್ಮದ ಕಡೆಗೆ ಮನಸ್ಸು ಅಭಿಮುಖ ಆಗ್ತದೆ. ಆತ್ಮದ ಕಡೆಗೆ ಮನಸ್ಸು ಅಭಿಮುಖ ಆದಾಗ ಆತ್ಮದ ಸುಖ ಒಂದು ಕ್ಷಣ ಇದಕ್ಕೆ ಸಿಗ್ತದೆ. ಮತ್ತು ಮರುಗಳಿಗೇನೆ ಆ ತಲ್ಲೀನತೆ ಮುರಿದು ಬೀಳ್ತದೆ, ಸುಖ ಮಾಯ ಆಗಿಬಿಡ್ತದೆ. ಭ್ರಾಮಕವಾಗಿರುವಂಥ ಸುಖ. ಇದಕ್ಕೊಂದು ಕೆಳದರ್ಜೆಯ ದೃಷ್ಟಾಂತವನ್ನು ಶರಣರು ತಮ್ಮ ವಚನದಲ್ಲಿ ಕೊಟ್ಟಿದ್ದಾರೆ. ಒಂದು ನಾಯಿ ಎಲುಬು ಕಡಿತಿರ್ತದ. ನಾಯಿ ಎಲುಬು ಕಡಿತಿರ್ತದ. ಎಲುಬಿನಾಗ ಏನು ರಕ್ತನೂ ಇರಂಗಿಲ್ಲ, ಮಾಂಸನೂ ಇರಂಗಿಲ್ಲ. ಆ ಎಲುಬನ್ನು ಕಡಿಯೋ ಕಾಲಕ್ಕೆ ನಾಯಿಗಳ ಒಸಡೆಯಿಂದ ರಕ್ತಸ್ರಾವ ಆಗ್ತದೆ. ನಾಲಿಗೆಯ ಮೇಲೆ ನಾಯಿಯ ಒಸಡೆಯಿಂದ ಸ್ರವಿಸುವಂಥ ರಕ್ತದ ಹನಿ ಯಾವಾಗ ಬೀಳ್ತದನೋ ಆವಾಗ ನಾಲಿಗೆಗೆ ಒಂಥರ ರುಚಿ ಅನ್ನಿಸ್ತದ ಆ ನಾಯಿಗೆ. ಆ ನಾಯಿ ಏನು ತಿಳ್ಕೊಳ್ತದೆ ಅಂದ್ರೆ, ಓ ಎಲುಬಿನಿಂದ ನನಗೆ ಈ ರುಚಿ ಸಿಗಾಕತ್ತದ ಅಂತ ತಿಳ್ಕೊಳ್ತದೆ. ಆದ್ರೆ ಖರೆ ಖರೆ ಅಂದ್ರೆ ಎಲ್ಲಿಂದ ಅದು?
ಎಲ್ಲಿಂದ ಬರ್ತಿರ್ತದ? ತನ್ನ ವಸಡಿಯಿಂದನೇ ಬರ್ತಿರ್ತದ. ಆದ್ರೆ ಅದು ಏನು ತಿಳ್ಕೊಳ್ತದ ಮೂರ್ಖ ನಾಯಿ ಅಂದ್ರೆ, ಎಲುಬಿನಿಂದ ಬರಾಕತ್ತೈತಿದು ಅಂತ ತಿಳ್ಕೊಳ್ತದ. ಮತ್ತೆ ಮತ್ತೆ ಅದನ್ನು ಕಡಕ್ಕೆ ಹೋಗ್ತದ. ಎಷ್ಟು ಕಡಿತದನೋ ಅಷ್ಟು ತನ್ನ ವಸಡಿಯಿಂದನೇ ರಕ್ತ ಬರ್ತದ. ಅಷ್ಟು ಅಷ್ಟು ಎಲುಬು ನನಗೆ ಎಷ್ಟು ಸುಖ ಕೊಡಕತ್ತದ ಅಂತ ಮತ್ತೆ ಭ್ರಮೆಯೊಳಗೆ ಮುಳುಕೋತ ಹೋಗ್ತದ. ಹಿಂಗಾಗೇನೆ ಜಗತ್ತಿನೊಳಗೆ ನಾಯಿಗೆ ಅತ್ಯಂತ ಪಂಚಪ್ರಾಣ ಅಂದ್ರೆ ಎಲುಬಾಗ್ಬಿಟ್ಟದ. ಎಲುಬೇ ಪಂಚಪ್ರಾಣ. ಇದು ಯಾವುದೋ ನಾಯಿದಲ್ಲ. ವಿಷಯಗಳಲ್ಲಿ ಸುಖವನ್ನು ಅನುಭವಿಸುವಂತಹ ಪ್ರತಿಯೊಬ್ಬ ಜೀವಿಯ ಪರಿಸ್ಥಿತಿನೂ ಇದೇ ಆಗಿರೋದು. ನಮ್ಮ ಸುಖ, ನಮ್ಮ ಆತ್ಮದ ಸುಖ ನಾವು ಅನುಭವಿಸ್ತೀವಿ. ನಮಗೆ ಯಾವಾಗ ಗೋಚರ ಆಗ್ತದೆ ಅಂದ್ರೆ ಯಾವಾಗ ವಿಷಯವನ್ನು ನಾವು ಅನುಭವಿಸ್ತೇವೋ, ನಮಗೆ ಅನುಕೂಲವಾಗಿರುವಂಥ ಶಬ್ದವನ್ನು ಕೇಳಿದಾಗ ಮನಸ್ಸು ತಲ್ಲೀನಾಗ್ತದೆ, ಆತ್ಮದ ಸುಖ ನಮಗೆ ಸಿಗ್ತದೆ. ನಮಗೆ ಖುಷಿ ಕೊಡುವಂತಹ ರೂಪವನ್ನು ಯಾವಾಗ ನಾವು ನೋಡ್ತೇವೋ ಮನಸ್ಸು ಏಕಾಗ್ರ ಆಗ್ತದೆ, ಆತ್ಮದ ಸುಖ ನಮಗೆ ಸಿಗ್ತದೆ. ಯಾವಾಗ ರುಚಿ ರುಚಿಯಾಗಿರುವಂತಹ ಪದಾರ್ಥಗಳನ್ನು ನಾವು ಊಟ ಮಾಡ್ತೇವೋ ಆವಾಗ ಮನಸ್ಸು ತಲ್ಲೀನಾಗ್ತದೆ ಮತ್ತು ಸುಖ ಸಿಗ್ತದೆ. ಆದ್ರೆ ಅದೆಲ್ಲವೂ ಸಿಗೋದು ಎದರಿಂದ ಅಂತ ಕೇಳಿದ್ರೆ ನಮ್ಮ ಒಳಗಿನ ಸುಖವೇ ವಿಷಯಗಳನ್ನು ಅನುಭವಿಸುವಾಗ ನಮಗೆ ಪ್ರಕಟ ಆಗೋದ್ರಿಂದ ಮನುಷ್ಯ ಏನು ತಿಳ್ಕೊಳ್ತಾನಂದ್ರೆ, ಓ ಇದು ವಿಷಯಗಳಿಂದಲೇ ಸಿಗ್ತದ ಅನ್ನುವಂತಹ ಭ್ರಾಮಕ ಲೋಕದಲ್ಲಿ ಮುಳುಗ್ತಾನ. ಹೆಂಗೆ ನಾಯಿ ಎಲುಬಿನೊಳಗೆ ರಕ್ತದ ಅಂತ ತಿಳ್ಕೊಳ್ತದನೋ ಹಂಗೆ ಜೀವಾತ್ಮ ವಿಷಯಗಳಲ್ಲಿ ಸುಖ ಅದಾವ ಅಂತ ತಿಳ್ಕೊಂಡು ಅದನ್ನು ಮತ್ಮತ್ತ ಮತ್ಮತ್ತ ಅನುಭವಿಸುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಇದು ಭ್ರಮೆ, ಭ್ರಮೆ. ಈ ಭ್ರಮೆಯಿಂದ ಎಲ್ಲಿವರೆಗೆ ನಾವು ಹೊರಗೆ ಬರೋದಿಲ್ವೋ ಅಲ್ಲಿಯವರೆಗೆ ಆತ್ಮದ ಕಡೆಗೆ, ಆಧ್ಯಾತ್ಮದ ಕಡೆಗೆ ನಮ್ಮ ಪ್ರಯಾಣ ಸಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿಯೇ ರೇಣುಕ ಭಗವತ್ಪಾದರು ಹೇಳಿದ್ದು, ಐಹಿಕೆ ಕ್ಷಣಿಕೆ ಸೌಖ್ಯೆ ಪುತ್ರದಾರಾದಿ ಸಂಭವೆ ಕ್ಷಯಿತ್ವಾದಿಯುತೆ ಸ್ವರ್ಗೆ ಕಸ್ಯ ವಾಂಛಾ ವಿವೇಕಿನಃ, ಕಸ್ಯ ವಾಂಛಾ ವಿವೇಕಿನಃ. ಅದಕ್ಕಾಗಿ ನಾವು ವಿಷಯಗಳಲ್ಲಿ ದೊರೆಯುವ ಸುಖದ ಬಗ್ಗೆ ಒಂದು ಸಣ್ಣ ಎಚ್ಚರಿಕೆಯನ್ನು ರೂಢಿಸಿಕೊಳ್ಬೇಕು. ಏನು ಅಂದರೆ, ಇದು ವಿಷಯಗಳದ್ದಲ್ಲ, ಇದು ನಮ್ಮದೇ, ನಮ್ಮ ಒಳಗಿನ ಸುಖವೇ ನಮಗೆ ಸಿಗುತ್ತೆ. ಒಂದು ಮಾತು ನಿಮಗಿನ್ನೂ ಒಂದು ಯುಕ್ತಿ ಮೂಲಕ ಸ್ಪಷ್ಟಪಡಿಸಬೇಕು ಅಂದರೆ, ಬಜಿಗೆ ನಾಲಿಗೆ, ಬಜಿಗೆ ನಾಲಿಗೆ ಸಂಬಂಧ ಇರೋ ತನಕ ನಮಗೆ ಸುಖ ಅನ್ನಿಸ್ತದೆ, ಹೌದಾ? ಹೊರಗಿದ್ದಾಗೂ ಇಲ್ಲ, ಒಳಗೆ ಹೋದ ಮೇಲೂ ಇಲ್ಲ. ಮತ್ತು ಹಂಗಿದ್ರೆ ಅದನ್ನು ಒಳಗೆ ಕಳಿಸ್ತೀರ, ಅಲ್ಲೇ ಇಟ್ಕೊಂಡು ಕೊಂಡಿರ್ಬೇಕು, ಇಟ್ಕೊಂಡು ಕೊಂಡಿರ್ಲಿಕ್ಕೆ ಆಗಂಗಿಲ್ಲ. ಅಷ್ಟೇ ಅಲ್ಲ, ಅಕಸ್ಮಾತ್ ನೀವೇನಾದರೂ ಊಟ ಮಾಡಿದ ಮೇಲೆ ಆ ಬಜಿಯ ಒಂದು ಕಣ ಎಲ್ಲರ ಹಲ್ಲಿನೊಳಗೋ ಅಥವಾ ಬಾಯಾಗ ಎಲ್ಲರ ಉಳ್ಕೊಂಡಿತ್ತಂದ್ರೆ ಅದನ್ನು ಕಡ್ಡಿ ಹಾಕಿ ತೆಗೆದು ಹೊರಗರ ಕಳಿಸ್ತೀವಿ, ಹೊರಗರ ಕಳಿಸ್ತೀವಿ, ಹೌದಿಲ್ಲ? ಹೊರಗರ ಕಳಿಸ್ತೀವಿ, ಒಳಗರ ಕಳಿಸ್ತೀವಿ. ಯಾಕೆ ಅಂದ್ರೆ ಅದು ಕೂಡ ನಿಜವಾದ ಸುಖ ಅಲ್ಲ, ಸುಖದ ಒಂದು ಭ್ರಮೆ. ಒಂದು ಸ್ವಲ್ಪ ಹೊತ್ತಿರ್ತದದು. ಯಾವ ಘಳಿಗೆ ಆತ್ಮದ ಆ ಆನಂದ ನಮ್ಮ ಮನಸ್ಸಿನೊಳಗೆ ಪ್ರವೇಶ ಮಾಡುತ್ತೋ ಆ ಕ್ಷಣಕ್ಕೆ ಮಾತ್ರ ಸುಖ ಅನ್ನಿಸ್ತದ. ಮತ್ತದು ಮುಚ್ಚೋತು ಅಂದ್ರೆ ಅಲ್ಲೇ ವಸ್ತುಗಳಿದ್ರೂ ಅದು ರುಚಿ ಅನ್ಸಂಗಿಲ್ಲ, ಅಲ್ಲೇ ವಸ್ತುಗಳಿದ್ರೂ ಅದು ರುಚಿ ಅನ್ಸಂಗಿಲ್ಲ. ಆದ್ದರಿಂದ ವಿಷಯಗಳ ಕಡೆಗೆ ನಾವು ಏನು ಆಸಕ್ತಿಯನ್ನು ಹೊಂದಿರ್ತೀವಲ್ಲ, ಆ ಆಸಕ್ತಿಯಿಂದ ಸ್ವಲ್ಪ ಬಿಡುಗಡೆ ಹೊಂದಬೇಕು, ಹೊರಗಡೆ ಬರಬೇಕು ಅನ್ನೋದನ್ನು ಹೇಳುವುದಕ್ಕಾಗಿಯೇ ಈ ಸಾಂಸಾರಿಕ ವಿಷಯಗಳ, ಸಾಂಸಾರಿಕ ವಸ್ತುಗಳ, ಸಾಂಸಾರಿಕ ವ್ಯಕ್ತಿಗಳ ಬಗ್ಗೆ ನಮಗೆ ಎಚ್ಚರಿಕೆಯನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಈ ಮೂಲಕ ಕೊಡ್ತಾ ಇದ್ದಾರೆ. ಒಂದು ಭ್ರಮರ ಕಮಲದ ಹೂವಿನ ಮಕರಂದವನ್ನು ಸವಿಬೇಕು ಅಂತ ಹೇಳಿ ಸರೋವರದಲ್ಲಿ ಅರಳಿ ನಿಂತಿರುವಂತಹ ಕಮಲದ ಹೂವಿನ ಮೇಲೆ ಹೋಗಿ ಕುಳಿತುಕೊಳ್ತದೆ. ಸಾಯಂಕಾಲದ ಸಮಯ, ಮಕರಂದವನ್ನು ಸವಿತಾ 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 ಅದರೊಳಗೆ ಮಗ್ನಾಗ್ತದೆ. ಯಾವಾಗ ಸೂರ್ಯ ಅಸ್ತ ಆಗ್ತಾನೋ ಆಗ ಕಮಲದ ಎಲೆಗಳು ಮುಚ್ಕೊಂಡು ಬಿಡ್ತವೆ. ಮಕರಂದವನ್ನು ಸವಿತಾ ಇರೋ ಈ ಭ್ರಮರ ಆ ಕಮಲದ ಹೂವಿನ ಎಸಳುಗಳ ಒಳಗೆ ಸಿಕ್ಕಾಕ್ಕೊಂಡ್ಬಿಡ್ತದೆ. ಮಕರಂದವನ್ನು ಸವಿಯೋದು ಮುಗಿದ ಮೇಲೆ ಹೊರಗೆ ಹೋಗಬೇಕು ಅಂತ ನೋಡ್ತದ, ಎಲ್ಲ ಮುಚ್ಕೊಂಡ್ಬಿಟ್ಟಿರ್ತದ.
ಈ ಸಂಸಾರದಲ್ಲಿ ಹೆಂಗದ ಅಂತ ಕೇಳಿದ್ರೆ, ಒಳಗೆ ಬರಾಕ ದಾರಿ ಸುಲಭ ಐತಿ, ಆದ್ರೆ ಒಮ್ಮೆ ಒಳಗೆ ಬಂದ್ರಿ ಅಂದ್ರೆ ಹೊರಗೆ ಹೋಗಾಕ ಬಹಳ ಕಷ್ಟ ಅದ. ಹೊರಗೆ ಹೋಗೋದು ಬಹಳ ಕಷ್ಟದ, ಬಹಳ ದುಸ್ತರ ಅದ. ಅದಕ್ಕೆ ಬರುವಾಗ 10 ಸರಿ ವಿಚಾರ ಮಾಡಿ ಒಳಗೆ ಬರಬೇಕು, ಬಂದ ಮೇಲೆ ಹೋಗೋದು ಭಾಳ ಕಷ್ಟ, ಭಾಳ ಕಷ್ಟ. ಅದಕ್ಕೆ ಒಬ್ಬರು ಪ್ರಜ್ಞಾವಂತರು ಸಂಸಾರ ಅಂದ್ರೆ ಹೆಂಗದ ಅಂದ್ರೆ ಇಲಿ ಬಲಿ ಇದ್ದಂಗೆ ಐತಂತ. ಇಲಿ ಬಲಿ ಗೊತ್ತೈತಲ್ಲ ನಿಮಗೆ? ಈ ಇಲಿ ಹಿಡ್ಯಾಕ ಒಂದು ಬಲಿ ಮಾಡಿರ್ತಾರ, ಅದಕ್ಕೆ ಒಳಗೆ ಹೋಗಾಕ ದಾರಿ ಇರ್ತೈತಿ, ಒಳಗೆ ಹೋಗೋ ಸಲುವಾಗಿ ಎಲ್ಲ ವ್ಯವಸ್ಥೆ ಇರ್ತೈತಿ, ರುಚಿ ರುಚಿ ಅದನ್ನ ಒಳಗೆ ಹಾಕಿರ್ತಾರೆ. ಆದ್ರೆ ಒಮ್ಮೆ ಒಳಗೆ ಹೋಯ್ತು ಅಂದ್ರೆ ಆ ದಾರಿ ಬಂದಾಗಿಬಿಡ್ತದೆ. ಹಿಂಗೈತೆ ನೋಡ್ರಿ ಸಂಸಾರ. ಆ ಒಳಗಿರೋ ಇಲಿ ಹೊರಗೆ ಬರಬೇಕು ಅಂತ ಆ ಕಡೆ ಜಿಗದಾಡೋದು, ಈ ಕಡೆ ಜಿಗದಾಡೋದು, ಬಹಳ ಪ್ರಯತ್ನ ಮಾಡ್ತಿರ್ತದೆ ಒಳಗಿರೋ ಇಲಿ ಹೊರಗೆ ಬರ್ಬೇಕಂತ ಹೇಳಿ. ಅಲ್ಲಿ ಬೇಕಾದಷ್ಟು ತಿನ್ನಾಕಿರ್ತೈತಿ, ಅದ್ರ ಕಡೆ ಲಕ್ಷ್ಯ ಇರಂಗಿಲ್ಲ. ಅದ್ರಾಗ ಮೊದಲು ಸ್ವಲ್ಪ ರುಚಿ ನೋಡಾಕಂತ ಬಾಯಿ ಹಾಕ್ತದ, ಯಾವಾಗ ಬಾಕಲ ಥಡಕ್ಕಂತ ಬಂದಾಗುತ್ತೋ ಗಾಬರಿಯಾಗಿ ಹೊರಗೆ ಬರ್ಬೇಕಂತ ಓಡಾಡಕ್ಕೆ ಹತ್ತತಿ. ದಾರಿ ಇಲ್ಲದಕ್ಕೆ ತಿನ್ನೋದ್ರ ಕಡೆ ಸಹಿತ ಲಕ್ಷ್ಯ ಇರಂಗಿಲ್ಲ, ಹೆಂಗಾರು ಮಾಡಿ ಹೊರಗೆ ಬರ್ಬೇಕು ಅಂತ ಭಾವಿಸ್ತಿರ್ತದ. ಆದ್ರೆ ಹೊರಗಿರ್ತಾವಲ್ಲ ಇಲಿಗಳು, ಆ ಹೊರಗಿನ ಇಲಿಗಳು ಹೆಂಗಾರು ಮಾಡಿ ಒಳಗೆ ಹೋಗ್ಬೇಕಂತಾವ. ಅವಂತವ ಏನಪ್ಪ ಬಾಕ್ಲ ಹಾಕೊಂಡು ಒಬ್ಬನ ಶಿಸ್ತು ಮೈಯಾಕತ್ತೀರಿ, ನಮ್ಗಟ್ಟು ಬಾಕ್ಲ ತೆಗಿ ಒಳಗೆ ಬರ್ತೀವಿ ಅಂತವ. ಬಾಕ್ಲ ತರಿ ನಾವು ಒಳಗೆ ಬರ್ತೀವಿ ಅಂತವ. ಅದು ಒಳಗಿನ ಇಲಿ ಅಂತದ, ಬ್ಯಾಡೋ ಪುಣ್ಯಾತ್ಮ, ನಾವು ಒಬ್ಬ ಸಿಕ್ಕೊಂಡನಿ, ಹೊರಗೆ ಬರಾಕ ದಾರಿಲ್ಲ, ಅದಕ್ಕೆ ಒಳಗೆ ಬರಬ್ಯಾಡ್ರಿ ಅಂತ ಅದು ಹೇಳ್ತದ. ಆದ್ರೆ ಇವು ಅಂತವ, ನೀವು ಒಬ್ಬನ ತಿನ್ಬೇಕಂತ ಹಿಂಗೆ ಹೇಳ್ತೀಯ ನೀನು, ನಾವು ಒಳಗೆ ಬರಬೇಕು ಅಂತ ಹೊರಗಿನ ಇಲಿ ಅಂತವ, ಒಳಗಿದ್ದ ಇಲಿ ಹೊರಗೆ ಬರಬೇಕು ಅಂತದ. ಸಂಸಾರ ಅಂದ್ರೆ ಇದು ಇಲಿ ಬಲಿ ಇದ್ದಂಗೆ, ಒಮ್ಮೆ ಒಳಗೆ ಹೋಯ್ತು ಅಂದ್ರೆ ಹೊರಗೆ ಬರೋದು ಭಾಳ ಕಷ್ಟ, ಭಾಳ ದುಸ್ತರ. ಈ ಭ್ರಮರ ಒಳಗೆ ಹೋಗಿ ಕುತ್ಕೊಂಡ್ಬಿಟ್ಟದ, ಕಮಲದ ಎಲೆಗಳ ಒಳಗೆ ಕುತ್ಕೊಂಡ್ಬಿಟ್ಟದ. ರಾತ್ರಿ ಆಯಿತು, ಇನ್ನೇನು ಬೆಳಕಾಗ್ತದ, ಸೂರ್ಯ ಮತ್ತು ಉದಯ ಆಗ್ತಾನ, ಕಮಲ ಮತ್ತು ಅರಳ್ತದ, ನಾನು ಹಾರಿ ಹೋಗಬೇಕು ಅಂತ ಹಿಂಗೆ ಲೆಕ್ಕ ಹಾಕೋತ ಕೂತ್ಕೊಂಡಿರ್ತದೆ. ರಾತ್ರಿರ್ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ ಭಾಸ್ವಾನ್ ಉದೇಶ್ಯತಿ ಹಸಿಷ್ಯತಿ ಪಂಕಜಶ್ರೀಹಿ.
ರಾತ್ರಿ ಕಳೀತದೆ, ಸೂರ್ಯ ಉದಯ ಆಗ್ತಾನ, ಕಮಲ ಅರಳ್ತದ, ಮತ್ತು ನಾನು ಹಾರಿ ಹೋಗಬಹುದು ಅಂತ ಹಿಂಗೆ ವಿಚಾರ ಮಾಡ್ಕೋತ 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 ರಾತ್ರಿ ಎಲ್ಲ ಕಳೀತದ. ನಸುಕಿನ್ಯಾಗ 5 ಗಂಟೆ ಸಮಯ, ಎಲ್ಲಿಂದಲೋ ಒಂದು ಆನೆಗಳ ತಂಡ ಆ ಸರೋವರಕ್ಕೆ ನುಗ್ಗಿಬಿಡ್ತವೆ. ಸರೋವರದಲ್ಲಿ ಚೆಲ್ಲಾಟ ಆಡೋದು ಮುಗಿದ ಮೇಲೆ ಹೋಗೋ ಕಾಲಕ್ಕೆ ಒಂದು ಆನೆ ಯಾವ ಕಮಲಿನ ಎಸಳುಗಳ ಮಧ್ಯದಲ್ಲಿ ಭ್ರಮರ ಕುಂತಿತ್ತಲ್ಲ, ಆ ಕಮಲದ ಬಳ್ಳಿಯನ್ನು ಬೇರ್ ಸಮೇತ ಕಿತ್ತುಕೊಂಡು, ಸೊಂಡಿಲ್ನಿಂದ ಬೇರ್ ಸಮೇತ ಕಿತ್ತುಕೊಂಡು ಸರೋವರದ ಮ್ಯಾಲೆ ತೊಗೊಂಡು ಬರ್ತದೆ. ತೊಗೊಂಡು ಬಂದು ಕೆಳಗೆ ಒಗೆದು ಅದರ ಮ್ಯಾಲೆ ತನ್ನ ಕಾಲು ಇಟ್ಟು ಹೊಸಕ್ಕೆ ಹಾಕಿಬಿಡ್ತದೆ. ಒಳಗೆ ಇರೋ ಭ್ರಮರ ಸತ್ತೋಗಿಬಿಡ್ತದೆ, ಸತ್ತೋಗಿಬಿಡ್ತದೆ. ಯಾರ್ದೋ ಯಾವುದೋ ಒಂದು ಭ್ರಮರದ ಕಥೆ ಅಲ್ಲ ಇದು, ಜೀವಾತ್ಮನ ಪರಿಸ್ಥಿತಿನೇ ಹಿಂಗಿರೋದು. ಸಂಸಾರದಲ್ಲಿರೋ ಸುಖ ಅನ್ನೋ ಮಕರಂದವನ್ನು ಸವಿಬೇಕು ಅಂತ ಜೀವಾತ್ಮ ಬಂದು ಸಂಸಾರದ ಕಮಲದಲ್ಲಿ ಬಂದು ಕುತ್ಕೊಳ್ತಾನೆ. ಹೀಗ ಕುತ್ಕೊಳ್ಳೋದ್ರೊಳಗನ ಅಜ್ಞಾನ ಅನ್ನೋ ಕತ್ತಲೆ ಆವರಿಸಿಬಿಡ್ತದ, ಜ್ಞಾನ ಅನ್ನೋ ಸೂರ್ಯ ಮುಳುಗಿ ಹೋಗಿಬಿಡ್ತಾನೆ. ಅಜ್ಞಾನ ಅನ್ನೋ ಕತ್ತಲೆಯಲ್ಲಿ ಕುಳಿತಿರುವಂಥ ಈ ಜೀವಾತ್ಮ ಲೆಕ್ಕ ಹಾಕ್ತಾನೆ. ಏನು, ನಾಳೆ ನೋಡಿದ್ರೆ ಆಯ್ತು, ನಾಡದು ನೋಡಿದ್ರೆ ಆಯ್ತು, ಮದುವೆ ಆಗಿ ಈಗಿನ್ನ 10 ವರ್ಷ ಆಗ್ಯಾವ, ಈಗಿನ್ನ ಮಕ್ಕಳಾಗೈತೆ, ಮಗನ ಮದುವೆ ಮಾಡ್ಬೇಕು, ಮೊಮ್ಮಗನ ಆಡಿಸ್ಬೇಕು, ಅವನು ಮದುವೆ ಮಾಡ್ಬೇಕು, ಮುಗ್ದೈತೇನು ಸಂಸಾರ ಎಲ್ಲರ? ಹಿಂಗೆ ಲೆಕ್ಕ ಹಾಕೋತ ಲೆಕ್ಕ ಹಾಕೋತ ನಾಳೆ ನಾಳೆ ಅನ್ಕೋತ ಮುಂದಕ್ಕೆ ಹೋಗ್ತಾನೆ. ಅಷ್ಟರೊಳಗನ ಮೃತ್ಯು ಅನ್ನುವಂತಹ ಆನೆ ಈ ಜೀವಾತ್ಮನ ಜೀವನ ಅನ್ನೋ ಸರೋವರದೊಳಗೆ ಪ್ರವೇಶ ಮಾಡ್ತದೆ. ನಿಮ್ಮ ಸಂಸಾರವನ್ನು ತಗೊಂಡು ಕೆಳಗೆ ಹಾಕಿ ಹೊಸಕ್ ಬಿಡ್ತದೆ. ಜೀವಾತ್ಮ ಸತ್ತು ಹೋಗಿಬಿಡ್ತಾನೆ. ಜ್ಞಾನ ಸೂರ್ಯ ಉದಯವೇ ಆಗೋದಿಲ್ಲ. ಅಜ್ಞಾನದಲ್ಲೇ ಮುಳುಗಿ ಬಂಧನಕ್ಕೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಅನ್ನೋ ಶಂಕರಾಚಾರ್ಯರ ಉಕ್ತಿಯಂತೆ ಹುಟ್ಟು ಸಾವು ಅನ್ನೋ ಬಂಧನದಲ್ಲಿ ಸಿಲುಕಿ ಮನುಷ್ಯ ದುಃಖದಲ್ಲಿ ಬಳಲ್ತಾನೆ. ಇದರಿಂದ ಬಿಡುಗಡೆ ಹೊಂದಬೇಕು ಅಂತ ಕೇಳಿದರೆ ಇವುಗಳಲ್ಲಿರುವ ವಾಸ್ತವಿಕತೆಯನ್ನು ತಿಳಿದುಕೊಳ್ಳಬೇಕು, ವೈರಾಗ್ಯವನ್ನು ಅಳವಡಿಸಿಕೊಳ್ಳಬೇಕು. ವೈರಾಗ್ಯ ಅಂದ್ರೆ ಬಿಟ್ಟು ಹೋಗೋದಲ್ಲ, ಅವುಗಳ ಜೊತೆಗೇನೆ ಇರೋದು, ಅವುಗಳ ಗುಣಸ್ವಭಾವವನ್ನು ತಿಳ್ಕೊಂಡು ಅವುಗಳ ಜೊತೆಗೆ ಬಾಳ್ವೆ ಮಾಡೋದು, ಇದು ಸಂಸಾರ ಹೇಯ ಸ್ಥಳದ ಮುಖ್ಯವಾದ ಉದ್ದೇಶ. ಇಂತಹ ಅನೇಕ ವಿಚಾರಗಳನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಉಪದೇಶ ಮಾಡ್ತಾರೆ.